ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು syedhidayath. ಇದಪ್ಪ ಗೆಲುವು ಅಂದ್ರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಕನಕಪುರ ಬಂಡೆ ಕಲ್ಲನ್ನ ಕುಟ್ಟಿ ಪುಡಿ ಪುಡಿ ಮಾಡಿದ್ದಾರೆ. ಒಂದು ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಮಂಜುನಾಥ್ ಗೆಲುವಿನ ನಗೆ ಬೀರಿದ್ದಾರೆ. ಡಿಕೆ ಬ್ರದರ್ಸ್ಗೆ ಈ ಸೋಲಿನ ಮರ್ಮಾಘಾತ ಎದುರಾಗಿದೆ. ಸದ್ಯಕ್ಕಂತೂ ಡಿಕೆ ಭದ್ರಕೋಟೆ ಬಂಡೆ ಪುಡಿ ಪುಡಿಯಾಗಿದೆ. ಅಂತೂ ಇಂತೂ ಜನರ ಹೃದಯ ಗೆದ್ದ ಡಾಕ್ಟರ್ ಖುಷಿಯಲ್ಲಿದ್ದಾರೆ. ಸೋತು ಸುಣ್ಣವಾಗಿರುವ ನಾಲ್ಕನೇ ಬಾರಿ ಗೆಲುವಿನ ಆಸೆಯಲ್ಲಿದ್ದ ಡಿಕೆ ಸುರೇಶ್ ಕನಸಿಗೆ ತಣ್ಣೀರು ಎರಚಿದಂತಾಗಿದೆ. ದೊಡ್ಡಗೌಡರ ಕುಟುಂಬ ವರ್ಸಸ್ ಡಿಕೆಶಿ ಜಿದ್ದಾಜಿದ್ದಿ ಫಲಿತಾಂಶದಲ್ಲಿ ಗೌಡರ ಫ್ಯಾಮಿಲಿ ಪಾಸ್ ಆಗಿದೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಹತ್ತು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಎರಡು ಮತಗಳನ್ನು ಪಡ್ಕೊಂಡಿದ್ರು ಮತ್ತು ಡಿ ಕೆ ಸುರೇಶ್ ಅವರ ಭದ್ರಕೋಟೆಯಲ್ಲಿ ಸೋತು ಸುಣ್ಣವಾಗುವಂತಾಯಿತು. ಎಂಟು ಲಕ್ಷ ಒಂಬತ್ತು ಸಾವಿರದ ಮುನ್ನೂರ ಐವತ್ತೈದು ಮತಗಳು ಸಿಕ್ಕಿತ್ತು. ಆದರೆ ಅವರ ಲೀಡನ್ನು ನೋಡಿದಾಗ ಎರಡು ಲಕ್ಷ ಅರವತ್ತೊಂಬತ್ತು ಸಾವಿರದ ಆರುನೂರ ನಲವತ್ತೇಳು, ಅಂದರೆ ಡಾಕ್ಟರ್ ಮಂಜುನಾಥ್ ಮತ್ತು ಡಿ ಕೆ ಸುರೇಶ್ಗೂ ಇರುವಂತಹ ಮತಗಳ ಅಂತರ ಗೆಲುವಿನಲ್ಲಿ.
ಶತಾಯ ಗತಾಯ ಡಿಕೆ ಸುರೇಶ್ ಸೋಲಿಸಬೇಕು ಅಂತ ಕುಮಾರಸ್ವಾಮಿ, ಮುನಿರತ್ನ ಹಾಗೂ ಸಿಪಿ ಯೋಗೇಶ್ವರ್ ಕ್ಷೇತ್ರದಲ್ಲಿ ಭರ್ಜರಿ ಪ್ರಚಾರ ನಡೆಸಿದ್ರು. ಅಲ್ಲದೆ ತಂತ್ರ ರೂಪಿಸಿ ಕುಮಾರಸ್ವಾಮಿ ತಮ್ಮ ಭಾವನನ್ನ ಬಿಜೆಪಿಯಿಂದ ಕಣಕ್ಕಿಳಿಸಿದ್ರು. ಇದಕ್ಕೆ ಅಷ್ಟೇ ಪ್ರತಿತಂತ್ರ ರೂಪಿಸಿ ಜೆಡಿಎಸ್ ಮುಖಂಡರನ್ನ ಕಾಂಗ್ರೆಸ್ಗೆ ಸೆಳೆದು ಡಿಕೆ ಸಹೋದರರು ತಂದಿದ್ರು. ಏಪ್ರಿಲ್ ಇಪ್ಪತ್ತಾರರಂದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಮತದಾನ ನಡೆದಿತ್ತು. ಕ್ಷೇತ್ರದಲ್ಲಿ ಇಪ್ಪತ್ತೆಂಟು ಲಕ್ಷದ ಎರಡು ಸಾವಿರದ ಐನೂರ ಎಂಬತ್ತು ಮತದಾರರಿದ್ದಾರೆ. ಇದರಲ್ಲಿ ಈ ಬಾರಿ ಹತ್ತೊಂಬತ್ತು ಲಕ್ಷದ ಹದಿನಾಲ್ಕು ಸಾವಿರದ ಮೂವತ್ತು ಜನ ತಮ್ಮ ಹಕ್ಕು ಚಲಾಯಿಸಿದ್ರು. ಶೇಕಡ ಅರವತ್ತೆಂಟು ಪಾಯಿಂಟ್ ಮೂರು ಸೊನ್ನೆಯಷ್ಟು ಮತದಾನ ನಡೆದಿತ್ತು. ಎರಡು ಸಾವಿರದ ಹದಿಮೂರರಿಂದ ನಿರಂತರವಾಗಿ ಎರಡು ಸಾವಿರದ ಹತ್ತೊಂಬತ್ತರವರೆಗೂ ಮೂರು ಬಾರಿ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಿದ್ದು ಡಿಕೆ ಸುರೇಶ್. ಎರಡು ಸಾವಿರದ ಇಪ್ಪತ್ನಾಲ್ಕರ ಗೆಲುವಿನ ಮೂಲಕ ನಾಲ್ಕನೇ ಬಾರಿ ಗೆಲ್ಲುವ ಬೆಂಕಿಗೆ ತಣ್ಣೀರು ಏರ್ಚಿದಂತೆ ಆಗಿದೆ. ಡಿಕೆ ಸುರೇಶ್ಗೆ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಐತಿಹಾಸಿಕವಾಗಿತ್ತು. ಕಾಂಗ್ರೆಸ್ನ ಡಿಕೆ ಸುರೇಶ್ ಬಿಜೆಪಿಯ ಅಶ್ವಥ್ ನಾರಾಯಣ್ ಗೌಡ ಎರಡು ಲಕ್ಷದ ಆರು ಸಾವಿರದ ಎಂಟುನೂರ ಎಪ್ಪತ್ತು ಮತಗಳ ಅಂತರದಿಂದ ಸೋತು ಸುಣ್ಣವಾಗಿದ್ರು. ಈ ಚುನಾವಣೆಯಲ್ಲಿ ಡಿಕೆ ಸುರೇಶ್ ಎಂಟು ಲಕ್ಷ ಎಪ್ಪತ್ತೆಂಟು ಸಾವಿರದ ಇನ್ನೂರ ಐವತ್ತೆಂಟು ಮತ ಗಳಿಸಿದ್ರು. ಅಶ್ವಥ್ ನಾರಾಯಣ್ ಗೌಡ ಆರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ತೆಂಟು ಮತಗಳಿಂದ ಸೋತಿದ್ರು. ಆಪರೇಷನ್ ಮಾಡ್ತೀವಿ, ಹಸ್ತಾನೇ ಅಧಿಕಾರದಲ್ಲಿ ಇರಬೇಕು, ಡಿಕೆ ಬ್ರದರ್ಸ್ದೇ ರಾಜಕೀಯ ಅಂತಲೇ ಹಿಂಬಾಲಕರನ್ನ ಇಟ್ಕೊಂಡು ಓಡಾಡ್ತಿದ್ದ ಡಿಕೆ ಸುರೇಶ್ ವೇಗದ ಓಟಕ್ಕೆ ಜನರು ಸೋಲಿನ ರುಚಿ ನೀಡಿ ಸ್ಲೋ ಮಾಡಿದ್ದಾರೆ. ಸೊ ಜನಾದೇಶ ಜನಾರ್ದನ ಆದೇಶ, ಸೋಲುಗಳ ಸಾಲು ನೋಡಲು ಸಿದ್ಧರಾಗಬೇಕಿದೆ. ಕನಕಪುರದ ಜನ ಹೇಳಿದ್ದನ್ನ ಕೇಳ್ಕೊಂಡಿರೋದಕ್ಕೆ ದಡ್ರಲ್ಲ ಅಂತ ಪ್ರೂವ್ ಮಾಡಿದ್ದಾರೆ. ಅಧಿಕಾರ ನಿಮ್ಮದೇ ಆದ್ರೆ ಅದನ್ನ ಕೊಟ್ಟಿದ್ದು ಮಾತ್ರ ಜನರು. ಸೊ ಜನರ ಮರೆತರೆ ಅಧಿಕಾರ ದೂರ ದೂರ ಅನ್ನೋದು ಫಿಕ್ಸ್ ಆಗಿದೆ.
ಅದೇನೇ ಇರಲಿ, ಒಂದು ಕಡೆ ತನ್ನ ಸ್ವಂತ ತಮ್ಮನನ್ನ ಡಿ ಕೆ ಶಿವಕುಮಾರ್ ಗೆಲ್ಲಿಸಿಕೊಂಡು ಬರೋದು ಕಷ್ಟ ಆಯ್ತಲ್ವಾ ಅನ್ನುವಂಥದ್ದೇ ಈಗ ಸದ್ಯಕ್ಕಿರುವಂತಹ ಪ್ರಶ್ನೆ. ಹೀಗಾಗಿ ಹೈಕಮಾಂಡಿನ ಮುಂದೆ ಡಿ ಕೆ ಶಿವಕುಮಾರ್ ಯಾವ ಮುಖ ಇಟ್ಕೊಂಡು ಓಡಾಡ್ತಾರೆ ಅನ್ನುವಂತಹ ಒಂದಷ್ಟು ಚರ್ಚೆಗಳು ಈಗಾಗಲೇ ರಾಜಕೀಯ ಪಡಸಾಲೆಯಲ್ಲಿ ಶುರುವಾಗಿದೆ. ನೂರ ಮೂವತ್ತೈದು ಸ್ಥಾನಗಳನ್ನ ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ನಾನೇ ಗೆದ್ಕೊಂಡು ಬಂದಿದ್ದು ಅಂತ ಹೇಳಿ ಎದೆ ತಟ್ಕೊಳ್ತಾ ಇದ್ದ ಡಿ ಕೆ ಶಿಗೆ ಈಗ ಎದೆ ಒಡೆದು ಹೋಗುವಂತಾಗಿದೆ.
ಈಗಾಗಲೇ ಲೋಕಯುದ್ಧ ಮುಗ್ದಿದೆ, ಈಗ ಉಪಚುನಾವಣೆಯ ಕದನ ಶುರುವಾಗುತ್ತೆ, ಅದು ಚನ್ನಪಟ್ಟಣದಲ್ಲಿ. ಈಗಾಗಲೇ ಕುಮಾರಸ್ವಾಮಿಯವರು ಎಂ ಪಿ ಆಗಿರೋದ್ರಿಂದಾಗಿ ಅವರು ತಮ್ಮ ಎಂ ಎಲ್ ಎ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗ್ತದೆ. ಚನ್ನಪಟ್ಟಣಕ್ಕೆ ಕುಮಾರಸ್ವಾಮಿಯವರು ಎಂ ಎಲ್ ಎ ಆಗಿದ್ರು. ಮತ್ತು ಕುಮಾರಸ್ವಾಮಿಯವರು ಯಾವಾಗ ನಿಖಿಲ್ ಕುಮಾರಸ್ವಾಮಿ ಅವರು ರಾಮನಗರದಲ್ಲಿ ಸೋತ್ರೋ ಆಗ್ಲೇ ಡಿಸೈಡ್ ಆಗಿದ್ರು ತಾನು ಎಂ ಪಿ ಆಗಿ ತನ್ನ ಮಗನಿಗೆ ಎಂ ಎಲ್ ಎ ಆದ್ರೂ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ. ಸೊ ಹಾಗಾಗಿ ಕಳೆದ ಒಂದು ವರ್ಷದ ಹಿಂದೆಯೇ ಒಂದು ಪ್ಲಾನ್ ರೆಡಿ ಆಗಿತ್ತು ನಿಖಿಲ್ ಕುಮಾರಸ್ವಾಮಿಯವರನ್ನ ಮತ್ತೆ ಅಖಾಡಕ್ಕೆ ಇಳಿಸುವ ಮೂಲಕ ಅವರಿಗೆ ಒಂದು ಭದ್ರವಾದ ರಾಜಕೀಯ ನೆಲೆಯನ್ನ ಊರುವಂತೆ ಮಾಡಬೇಕು ಅಂತ. ಸೊ ಅದರಂತೆ ಕುಮಾರಸ್ವಾಮಿಯವರು ನಿಖಿಲ್ ಕುಮಾರಸ್ವಾಮಿ ಅವರನ್ನ ಅಖಾಡಕ್ಕೆ ಇಳಿಸುವಂತಹ ಪ್ಲಾನ್ ಅನ್ನ ಚನ್ನಪಟ್ಟಣದಿಂದ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ ಡಿ ಕೆ ಸುರೇಶ್ ಅವರನ್ನೇ ಆಲ್ಮೋಸ್ಟ್ ಅಖಾಡಕ್ಕೆ ಇಳಿಸುತ್ತೆ ಅನ್ನುವಂತಹ ಮಾಹಿತಿ ಈಗಾಗಲೇ ಲಭ್ಯ ಆಗ್ತಾ ಇದೆ. ಯಾಕೆಂತಂದ್ರೆ D K Shivakumar D C M ಆಗಿದ್ದಾರೆ, ಮತ್ತೊಂದು ಕಡೆ ತಮ್ಮ ಸ್ವಂತ ತಮ್ಮ ಸೋತ್ ಹೋಗಿದ್ದಾನೆ. ಒಂದು ವೇಳೆ ಈಗ ಎಂ ಎಲ್ ಎ ಎಲೆಕ್ಷನ್ಗೆ ಅವರನ್ನ ನಿಲ್ಲಿಸದೇ ಇದ್ದರೆ ಅದು ರಾಜಕೀಯ ಬದುಕಿನಲ್ಲಿ ತುಂಬಾ ದೊಡ್ಡ ಪರಿಣಾಮ ಬೀರ್ತದೆ. ಹೀಗಾಗಿ ಡಿ ಕೆ ಸುರೇಶ್ ಅವರನ್ನ ಚನ್ನಪಟ್ಟಣಕ್ಕೆ ತಂದು ಅಖಾಡಕ್ಕೆ ಇಳಿಸುವ ಮೂಲಕ ಕುಮಾರಸ್ವಾಮಿಯವರಿಗೆ ಮತ್ತೆ ಟಕ್ಕರ್ ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಯಾಕೆಂತಂದ್ರೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ C P Yogeshwar, H D Kumaraswamy ಮತ್ತು ಬಿಜೆಪಿಯ ಎಲ್ಲಾ ನಾಯಕರು ಸೇರಿ ಡಿ ಕೆ ಸುರೇಶ್ಗೆ ಖೆಡ್ಡ ಕೆಡವಿದ್ರು. ಹಾಗಾಗಿ ಆ ಸೇಡನ್ನ ತೀರಿಸಿಕೊಳ್ಳೋದು ಬಾಕಿ ಇದೆ. ಮತ್ತು ಕುಮಾರಸ್ವಾಮಿ ಅವರಿಗೂ ಕೂಡ ಒಂದು ಸೇಡಿದೆ. ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಂಡ್ಯದಲ್ಲಿ ಅಖಾಡಕ್ಕೆ ಇಳಿಸಿದ್ದಾಗ ಮಂಡ್ಯದ ಅನೇಕ ಕಾಂಗ್ರೆಸ್ ಮುಖಂಡರು ಪಕ್ಷೇತರ ಅಭ್ಯರ್ಥಿ ಸುಮಲತಾಗೆ ಸಪೋರ್ಟ್ ಮಾಡಿದ್ರು ಇಂಡೈರೆಕ್ಟ್ ಆಗಿ. ಇನ್ಫ್ಯಾಕ್ಟ್ ಅದನ್ನ ಸಿದ್ದರಾಮಯ್ಯ ಅವರು ಅನೇಕ ವೇದಿಕೆಗಳಲ್ಲೂ ಕೂಡ ಹೌದು ಮೈತ್ರಿ ಧರ್ಮ ಪಾಲನೆ ಆಗಿಲ್ಲ ಅನ್ನುವಂಥದ್ದನ್ನು ಒಪ್ಕೊಂಡಿರೋದು ಸತ್ಯ. ಆ ಸೇಡು ಅದರ ಜೊತೆಗೆ ರಾಮನಗರದಲ್ಲಿ ಮತ್ತೆ ನಿಖಿಲ್ ಅನ್ನ ಅಖಾಡಕ್ಕೆ ಇಳಿಸಿದ್ರು ಎಂ ಎಲ್ ಎ ಎಲೆಕ್ಷನ್ ಟೈಮಲ್ಲಿ. ಆಗ್ಲೂ ಕೂಡ ನಿಖಿಲ್ ಅವರನ್ನ ತುಂಬಾ ವ್ಯವಸ್ಥಿತವಾಗಿ ಸೋಲಿಸುವಂತಹ ಪ್ರಯತ್ನಗಳಾಯಿತು. ಈ ಎರಡೂ ಸೇಡುಗಳನ್ನ ತೀರಿಸಿಕೊಳ್ಳುವಂತಹ ಪ್ರಯತ್ನದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರಿದ್ದಾರೆ. ಮೊದಲ ಪ್ರಯತ್ನ ಯಶಸ್ವಿಯಾಗಿದೆ, ಈಗ ಎರಡನೇ ಪ್ರಯತ್ನ ಚನ್ನಪಟ್ಟಣದಲ್ಲಾಗತ್ತೆ. ಮತ್ತು ಇಲ್ಲಿ ತೊಡಕಾಗ್ತಾ ಇರುವಂತಹದ್ದು ಸಿ ಪಿ ಯೋಗೇಶ್ವರ್. ಒಂದು ವೇಳೆ ಸಿ ಪಿ ಯೋಗೇಶ್ವರ್ ಏನಾದರೂ ಬಿಜೆಪಿಯಿಂದ ತನಗೇ ಟಿಕೆಟ್ ಬೇಕು ಅಂತ ಹಠ ಮಾಡಿದ್ರೆ ಸಮಸ್ಯೆ ಆಗಬಹುದು. ಇಲ್ಲ ಅಂತಂದ್ರೆ ಅವ್ರು ಕಾಂಗ್ರೆಸ್ಸಿಗೆ ಹೋಗುವಂತ ಚಾನ್ಸಸ್ ಅಂತೂ ಇಲ್ಲ. ಮತ್ತೊಂದು ಕಡೆ ಎಚ್ ಡಿ ಕುಮಾರಸ್ವಾಮಿ ಅವರು ಶತಾಯಗತಾಯ ನಿಖಿಲ್ಗೆ ರಾಜಕೀಯ ಭದ್ರ ಬುನಾದಿಯನ್ನ ಹಾಕಿಕೊಡಬೇಕಾಗಿದೆ. ಹಾಗೂ ಡಿ ಕೆ ಶಿವಕುಮಾರ್ ಕೂಡ ತಮ್ಮ ತಮ್ಮನಿಗೆ ಆಗಿರುವಂತಹ ಒಂದು ಅನ್ಯಾಯ ಏನಿದೆ ಆ ಅನ್ಯಾಯಕ್ಕೆ ಸರಿದೂಗಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬಟ್ ಇದರಲ್ಲಿ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತಾರೋ ನನಗಂತೂ ಗೊತ್ತಿಲ್ಲ. ಒಂದಂತೂ ಸತ್ಯ, ಟಫ್ ಫೈಟ್ ಅಂತೂ ಚನ್ನಪಟ್ಟಣ ಅಖಾಡದಲ್ಲಿರುತ್ತೆ. ಮತ್ತು ಈ ಬಾರಿ ಬಿಜೆಪಿಯ ಜೊತೆ ಜೆ ಡಿ ಎಸ್ ಹೋಗಿರೋದ್ರಿಂದಾಗಿ ಮುಸಲ್ಮಾನರು ಎಷ್ಟು ಪ್ರಮಾಣದಲ್ಲಿ ಚನ್ನಪಟ್ಟಣದಲ್ಲಿ ಸಾಥ್ ಕೊಡ್ತಾರೆ ಅನ್ನುವಂಥದ್ದು ಕೂಡ ನಿರ್ಣಾಯಕವಾಗ್ತದೆ. ಒಟ್ಟಾರೆಯಾಗಿ ಈಗ ಚನ್ನಪಟ್ಟಣ ಜಿದ್ದಾಜಿದ್ದಿನ ಕಣವಾಗಿ ಮಾರ್ಪಡಲಿದೆ. ನಮಸ್ಕಾರ.